ನಮ್ಮ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆಯಲ್ಲಿ ಇವತ್ತು ನಾನು Home made ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಪೌಡ್ರ್ ಮಾಡಿಕೊಂಡು ಗೊಜ್ಜು ಮಾಡಿ ನಾನು ಪುಳಿಯೋಗರೆ ಮಾಡ್ತಿದ್ದೀನಿ. ಬೆಳಗ್ಗೆ ನಾಷ್ಟಕ್ಕೆ ಮಾಡ್ತಿದ್ದೀನಿ. ನಾ ಮಾಡೋದಕ್ಕೆ ಮುಂಚೆ ನಾನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಬಾಣಲಿಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಎಣ್ಣೆ ಹಾಕ್ದೇನೆ ಅದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ಸೆಕೆಂಡ್ ಹುರ್ಕೊಂಡ್ರೆ ಸಾಕಾಗುತ್ತೆ. ಸಾಸಿವೆ ಎಲ್ಲ ಸಿಡಿಯೋ ತನಕ ನಾವು ಹುರ್ಕೋಬೇಕಾಗುತ್ತೆ. ಸಿಡಿಲಿಲ್ಲ ಅಂದರೆ ಕಹಿ ಬಂದ್ಬಿಡುತ್ತೆ. ನಾವು ಸಿಡಿಸ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಇವಾಗ ಇದೇ ಬಾಣಲಿಗೆ ನಾನು ಇವಾಗ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಾಲು ಟೀ ಸ್ಪೂನಷ್ಟು ಮ ಕಾಳು ಮೆನ್ ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸುಮ್ಮನೆ ಒಂದು ಸೆಕೆಂಡ್ ನಾವು ಮ ಹಂಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ನಾನು ಒಂದು ಸ್ಪೂನಷ್ಟು ನಾನು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ಚಿಟಪಟ ಅನ್ನೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ದೂರ ಇರಿ, ಸಿಡಿಯುತ್ತೆ, ಕಾಳು ಮೆಣಸು ಸಿಡಿಯುತ್ತೆ. ಹಾಗಾಗಿ ನಾವು ದೂರ ಇರಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು ಹಾಕ್ಕೊಂಡಿದ್ದೀನಿ. ಇಂಗು ನಮಗೆ ಪೀಸ್ ಪೀಸ್ ಆಗಿದ್ದರೆ, ದೊಡ್ಡ ಇಂಗು ಇದ್ದರೆ ಪರವಾಗಿಲ್ಲ, ಅದನ್ನು ಕೂಡ ಹಾಕ್ಕೊಬೋದು. ನನ್ನ ಹತ್ರ ಇಲ್ಲ, ಅದಕ್ಕೋಸ್ಕರ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ನಾವು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಅದು ಸ್ಮೆಲ್ ಬರೋ ತನಕ ನಮಗೆ ಹುರ್ಕೋಬೇಕಾಗುತ್ತೆ, ಅರ್ಧಂಬರ್ಧ ಹುರಿಬಾರ್ದು. ಇದಕ್ಕೆ ನಾನೊಂದು ಮೂರು ಟೇಬಲ್ ಮೂರು ಸ್ಪೂನಷ್ಟು ನಾನು ಧನಿಯಾ ಹಾಕ್ಕೊಂಡಿದ್ದೀನಿ. ಧನಿಯಾ ಹಾಕ್ಕೊಂಡು ಧನಿಯಾ ಕೂಡ ಸೇರಿಸಿ ಹುರ್ಕೊಂಬಿಡೋಣ. ಧನಿಯಾ ಕೂಡ ಸ್ವಲ್ಪ ಸ್ಮೆಲ್ ಬರೋ ತನಕ ಹುರ್ಕೊಬೇಕು. ಯಾವುದು ಸೀದೋಗ್ಬಾರ್ದು, ಸೀದೋಗ್ಬಿಟ್ರೆ ಬೇರೆ ಥರ ಸ್ಮೆಲ್ ಬಂದ್ಬಿಡುತ್ತೆ. ನಮಗೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಕೊಂಬಿದ್ರೆ ನೀವು ಅರ್ಧ ಅರಿಶಿನ ಕೊಂಬನ್ನ ಕೂಡ ಕುಟ್ಟಿ ಹಾಕ್ಕೊಳ್ಳಿ. ನನ್ನ ಹತ್ರ ಇಲ್ಲ, ಹಂಗಾಗಿ ಹಾಕಿಲ್ಲ. ನಾನು ಇವಾಗ ಒಂದು ಐದಾರು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಎಂಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಕಲರ್ಗೋಸ್ಕರ. ಇವಾಗ ಅದನ್ನು ಕೂಡ ಹಾಕ್ಕೊಂಡು ನಾವು ಸ್ವಲ್ಪ ಎಣ್ಣೆ ಮೆಣಸಿನ್ಕಾಯಿ ಗರಿ ಗರಿ ಆಗೋ ತನಕ ನಾವು ಹುರ್ಕೋಬೇಕಾಗುತ್ತೆ. ಗರಿ ಗರಿ ಆಗೋ ತನಕ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಆ ಬಾಣಲಿ ಬಿಸಿಗೆ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಅದು ಸಹ ಕರಿಬೇವು ಫ್ರೈ ಆಗಿಬಿಡುತ್ತೆ. ಇದು ಒಂದು ದಿನದ ಮಟ್ಟಿಗೆ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಇದು ಇವಾಗ ಕರಿಬೇವು ಹಸಿದೆ ಹಾಕಿದ್ರು ನಡೆಯುತ್ತೆ. ನಿಮಗೆ ಸ್ಟಾಕ್ ಮಾಡಿ ಇಟ್ಕೊಳ್ಳೋಂಗಿದ್ರೆ ನೀವು ಒಣಗಿಸಿ ಕರಿಬೇವನ್ನ ಹಾಕ್ಕೊಬೋದು. ನಾನು ಫ್ರೈ ಮಾಡಿರೋ ಸಾಸಿವೆನ ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಆರೋದಕ್ಕೆ ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಆರ್ತಾ ಇರಲಿ. ಇದು ಆರೋಷ್ಟರಲ್ಲಿ ನಾವು ಇವಾಗ ಮತ್ತೆ ನಾವು ಮ ಒಗ್ಗರಣೆಗೆ ನಾವು ಪುಳಿಯೋಗರೆ ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಪುಳಿಯೋಗ ಇವಾಗ ನಾನೊಂದು ನಾಲ್ಕು ಸ್ಪೂನಷ್ಟು ನಾನು ಕರಿ ಎಳ್ಳು ತಗೊಂಡಿದ್ದೀನಿ. ಕರಿ ಎಳ್ಳನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಚಿಟಪಟ ಅನ್ನೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ನಾವು ಇವಾಗ ಅದನ್ನು ಚ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ನಾವು ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕಾಗುತ್ತೆ ಪ್ರತಿಯೊಂದೂ. ಇವಾಗ ಮಸಾಲೆ ಕೂಡ ಆರಿದೆ, ನಾವು ಹುರ್ಕೊ ಹುರ್ಕೊಂಡಿರೋ ಮಸಾಲೆಗಳೆಲ್ಲ ಆರಿದೆ. ಇದನ್ನು ನಾವು ಸುಮ್ಮನೆ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ನಾವು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ನಾವು ಒಂದೇ ಸರಿ ಪೌಡ್ರ್ ಮಾಡೋಕ್ಕೋಗಿದ್ರೆ ಎಣ್ಣೆ ಹಾಕಿರೋದ್ರಿಂದ ಅದು ಒಂಥರ ಪೇಸ್ಟ್ ಥರ ಆಗಿಬಿಡುತ್ತೆ, ಕಪ್ಪಾಗ್ಬಿಡುತ್ತೆ ಬಿಸಿ ಮಿಕ್ಸಿ ಬಿಸಿಗೆ. ನೋಡಿ ಇವಾಗ ಒಂದು ಬಾ ಮತ್ತೆ ಅದೇ ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿನ ಇಟ್ಕೊಂಡು ನಾನು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಹುಳಿ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಇಲ್ಲಾಂದರೆ ನೀವು ಇನ್ನೂ ಒಂದು ಒಂದು ಐವತ್ತು ಗ್ರಾಮ್ ಆದರೂ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಹಾಕ್ಬೋದು. ನೋಡಿ ಇವಾಗ ನಾನು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ನಾವು ಹುಣಸೆ ಹಣ್ಣನ್ನು ಇವಾಗ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಕುದಿಸ್ಕೋಬೇಕಂದ್ರೆ ಇದು ನಾವು ಹಾಕಿರೋದ್ರಲ್ಲಿ ಅರ್ಧ ಹಾಕಬೇಕು, ಅಷ್ಟವರೆಗೂ ಕುದಿಸ್ಕೋಬೇಕಾಗುತ್ತೆ. ನಾವು ಕೈ ಬಿಡ್ದೇನೆ ತಿರುಗಿಸ್ಕೊಳ್ತಾ ಇರಬೇಕಾಗುತ್ತೆ. ನೋಡಿ ಇವಾಗ ಕುದೀತಾ ಇದೆ, ಅರ್ಧ ಕುದ್ದಿದೆ ನೋಡಿ, ಇನ್ನೂ ಸ್ವಲ್ಪ ಕಮ್ಮಿ ಆಗಬೇಕಾಗುತ್ತೆ. ಅದು ಮುಕ್ಕಾಲು ಭಾಗ ಕುದ್ದು ಕಾಲು ಭಾಗ ಅರ್ಧ ಕಮ್ಮಿ ಆಗೋಗ್ಬೇಕಾಗುತ್ತೆ. ಗಟ್ಟಿಯಾಗಿ ಸ್ವಲ್ಪ ತಿಳಿಯಾಗಿ ಗಟ್ಟಿಯಾಗಬೇಕಾಗುತ್ತೆ. ನೋಡಿ ಅದುವರೆಗೂ ತಿರುಗಿಸ್ಕೋಬೇಕಾಗುತ್ತೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇದು ನಮಗೆ ಸ್ವಲ್ಪ ಗಂಜಿ ಥರ ನಮಗೆ ಆಗಬೇಕಾಗುತ್ತೆ. ನೀವು ತುಂಬ ದಿನ ಸ್ಟಾಕ್ ಇಟ್ಕೊಳ್ಳೋ ಹಾಗಿದ್ದರೆ ನೀವು ಸ್ವಲ್ಪ ಗಟ್ಟಿಯಾಗಿ ಪೇಸ್ಟ್ ಆಗೋವರೆಗೂ ನಮಗೆ ಮಾಡ್ಕೋಬೋದಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿ ಬರೋ ತನಕ ಮಾಡಿಕೊಂಡ್ರೆ ನಮಗೆ ಸರಿ ಹೋಗುತ್ತೆ. ಇವಾಗ ನೋಡಿ, ಇವಾಗ ಚೆನ್ನಾಗಿ ಸ್ವಲ್ಪ ನೋಡಿ ಅರ್ಧ ಭಾಗ ಆಗೋಗಿದೆ. ನೋಡಿ ಯಾರಾದರೂ ನಮ್ಮ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮಗೆ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ವೀಡಿಯೋಗೆ ನಿಮ್ಮ ಪ್ರೀತಿ ಸಹಕಾರ ತುಂಬ ಬೇಕಾಗಿದೆ ನಮಗೆ. ನಮ್ಮದು ಇನ್ನೊಂದು ಚಾನಲ್ ಇದೆ, ಇಂದಿರಾ ಇಂದ್ರಾಣಿ ವ್ಲಾಗ್ಸ್ ಅಂತ, ಅದಕ್ಕೂ ಕೂಡ ನೀವು ಹೆಲ್ಪ್ ಮಾಡಬೇಕಂತ ಕೇಳ್ಕೊಳ್ತೀನಿ. ಅದನ್ನು ಕೂಡ ನೀವು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತೀನಿ. ನೋಡಿ ಇವಾಗ ಆಗಿದೆ, ಹುಣಸೆಹಣ್ಣು ಚೆನ್ನಾಗಿ ಕುದ್ದಾಗಿದೆ. ಇದಕ್ಕೆ ನಾವು ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಹುಣಸೆಹಣ್ಣೆಲ್ಲ ಸ್ವಲ್ಪ ಆರಬೇಕು. ಇದನ್ನು ಚೆನ್ನಾಗಿ ಆರಿಸಿದ್ಮೇಲೆ ಹಾಕ್ಕೋಬೇಕಾಗುತ್ತೆ. ನಾವು ಆರಿಸಿದ್ಮೇಲೆ ಹಾಕ್ಕೊಳ್ಳೋಕ್ಕೆ ಅದೇ ಅಷ್ಟೊತ್ತಿಗೆ ನಾವು ಇನ್ನೊಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡು ಅದಕ್ಕೆ ನಾನೊಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಇಡೀ ಕಡಲೆ ಬೀಜನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕು. ಜೋರು ಉರಿ ಆದರೆ ಕಡಲೆ ಬೀಜ ಕಪ್ಪಾಗಿಬಿಡುತ್ತೆ, ಮತ್ತು ಇದಾಗೋದಿಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುರ್ಕೋಬೇಕಾಗುತ್ತೆ. ಕಡಲೆ ಬೀಜ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋವರೆಗೂ, ನಾವು ಗರಿ ಗರಿಯಾಗಿ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಗರಿ ಗರಿಯಾಗಿ ಬರೋ ತನಕ ನಾವು ಹುರ್ಕೊಳ್ಳೋಣ. ನೋಡಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಹುರ್ಕೋಬೇಕಾಗುತ್ತೆ. ಗ ಕಡಲೆ ಬೀಜ ಸ್ವಲ್ಪ ಬಿಟ್ಟರು ಸೀದೋಗ್ಬಿಡುತ್ತೆ. ನೋಡಿ ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೈ ತಿರುಗಿಸ್ಕೊಳ್ತಾನೆ ಇರಬೇಕಾಗುತ್ತೆ. ಇವಾಗ ಕಡಲೆ ಬೀಜ ಹುರಿದಾಗಿದೆ, ನಾವು ಅದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಕಡಲೆ ಬೀಜ ತೆಕ್ಕೊಂಬಿಟ್ಟು ಅದೇ ಎಣ್ಣೆಗೆ ನಾವು ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಟೀ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಂಡು ನಾನು ಇವಾಗ ಒಣಗಿದ ಮೆಣಸಿನ್ಕಾಯಿನ ಒಂದು ಐದಾರು ಒಣಗಿದ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ ಕರಿಬೇವು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಹಾಕ್ಕೊಂಡಾದ್ಮೇಲೆ ನಾವು ಒಂದು ಕಪ್ಪು ಕಮ್ಮು ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ.
ಒಣಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದ್ಮೇಲೆ ಮತ್ತೆ ನಾನು ಹಿಂಗುನ ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಹುಣಸೆಹಣ್ಣು ಗೊಜ್ಜನ್ನ ಹಾಕ್ಕೋಬೋದು. ನೋಡಿ ಇವಾಗ ಹಾಕ್ಕೊಳ್ಳೋಣ. ಹುಣಸೆಹಣ್ಣು ಗೊಜ್ಜು ಕೂಡ ಗಟ್ಟಿಯಾಗಿಬಿಟ್ಟಿರುತ್ತೆ ನೋಡಿ. ಇವಾಗ ಯಾವ ಥರ ಗಟ್ಟಿಯಾಗಿದೆ ನೋಡಿ. ಈ ಥರ ಈ ಹದಕ್ಕಿದ್ರೆ ಸಾಕಾಗುತ್ತೆ. ಗಟ್ಟಿಯಾಗಿದೆ, ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದರ ಬಾಣಲಿ ಸಾಕಾಗೋದಿಲ್ಲ, ಅದಕ್ಕೆ ನಾನು ದೊಡ್ಡ ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಹುಣಸೆಹಣ್ಣು ಗೊಜ್ಜನ್ನ ಕೂಡ. ನೋಡಿ ಯಾವ ಯಾವ ಹದಕ್ಕಿದೆ ಅಂತ. ಈ ಹದಕ್ಕಿದ್ರೆ ನಮಗೆ ಗೊಜ್ಜು ಕರೆಕ್ಟಾಗಿರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ನಾನು ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ನಮಗೆ ಸ್ವಲ್ಪ ದಿನ ಇರುತ್ತೆ. ನೋಡಿ ಎರಡು ಸ್ಪೂನಷ್ಟು ನಾನು ಎಳ್ಳಿನ ಎಳ್ಳನ್ನು ತರತರಿಯಾಗಿ ಪುಡಿ ಮಾಡ್ಕೊಂಡಿದ್ದೆ. ಆ ಎಳ್ಳಿನ ಪುಡಿ ಹಾಕ್ಕೊಂಡಿದ್ದೀನಿ. ಪುಡಿ ಹಾಕ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡೋ ತನಕ ನಾವು ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡಿದ್ದಾದಮೇಲೆ ನಾವು ಮಾಡ್ಕೊಂಡಿದ್ದ ಪುಳಿಯೋಗರೆ ಪುಡಿನ ನಾನು ಅರ್ಧ ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಒಂದು ಟೈಮ್ಗೆ ನಮಗೆ ಸ್ವಲ್ಪ ಸಾಕು, ಎಲ್ಲರೂ ಇಲ್ಲ, ಹಂಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಟೈಮ್ಗೆ ಆಗ್ಬೋದು, ಇನ್ನೊಂದು ಟೈಮ್ಗೆ ಒಂದು ನಾಲ್ಕು ಜನ ತಿನ್ಬೋದು, ಅಷ್ಟಕ್ಕಾಗುತ್ತೆ. ನಾನು ಇದು ಒಟ್ಟು ನಾನು ಏಳು ಜನಕ್ಕೆ ಮಾಡ್ತಾಯಿದ್ದೀನಿ. ಏಳು ಜನ ಇದ್ದೀವಿ ನಮ್ಮ ಮನೇಲಿ, ಹಂಗಾಗಿ ಏಳು ಎಂಟು ಜನ ಇದ್ದೀವಿ, ಎಂಟು ಜನಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ಕಡಲೆ ಬೀಜನ ಹಾಕ್ಕೊಂಬಿಟ್ಟಿದ್ದೀನಿ. ಇವಾಗಲೇ ತಿನ್ನೋ ಹಾಗಿದ್ರೆ ಕಡಲೆ ಬೀಜನ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಈ ಗೊಜ್ಜನ್ನ ಇಟ್ಕೊಂಡ್ರೆ ನಾವು ಒಂದು ವಾರದವರೆಗೂ ಇಟ್ಕೋಬೋದಾಗುತ್ತೆ. ಹೊರಗಡೆನೇ ಇಟ್ಕೊಂಡು ಮಾಡ್ಕೊಬ ತಿನ್ಬೋದಾಗುತ್ತೆ. ಇದಕ್ಕೆ ನಾವು ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡ್ರೆ ನಾವು ಒಂದು ತಿಂಗಳು ಕೂಡ ಇಟ್ಕೋಬೋದಾಗುತ್ತೆ. ನೋಡಿ ಗೊಜ್ಜು ರೆಡಿಯಾಗಿತ್ತು. ಇವಾಗ ನಾನು ಅನ್ನನ ಇಟ್ಕೊಂಡಿದ್ದೀನಿ, ಅನ್ನನ ಆರಿಸಿ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ನುಣ್ಣಗೆ ಮಾಡ್ತೀವಿ ಅನ್ನನ, ಉದುದ್ರಾಗಿ ತುಂಬ ಉದುದ್ರಾಗಿ ಮಾಡೋದಿಲ್ಲ. ಹಂಗಾಗಿ ನಮಗೆ ಸ್ವಲ್ಪ ಅನ್ನ ಸ್ವಲ್ಪ ಗಟ್ಟಿಯಾಗಿ ಇದು ಮೆತ್ತಗೆ ಇರುತ್ತೆ. ನೋಡಿ ಇವಾಗ ಇದನ್ನು ನಾವು ಪುಳಿಯೋಗರೆನೆ ಯಾವತ್ತು ನಾವು ಕೈಯಲ್ಲಿ ಕಲಿಸ್ಕೊಂಡಾಗ ಚೆನ್ನಾಗಿ ಒಂದಕ್ಕೊಂದು ಅನ್ನಕ್ಕೆಲ್ಲ ಪುಳಿಯೋಗರೆ ಗೊಜ್ಜು ಅಂಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟು ಇರುತ್ತೆ. ಪುಳಿಯೋಗರೆ ಚಿತ್ರಾನ್ನ ಯಾವಾಗಲೂ ಕೈಯಲ್ಲಿ ಕಲಸಿದ್ರೇ ಟೇಸ್ಟ್ ಇರುತ್ತೆ. ಸ್ಪೂನಲ್ಲಿ ಕಲಸೋರು ಉದುದ್ರಾಗಿದ್ದರೆ ಸ್ಪೂನಲ್ಲಿ ಕಲಿಸ್ಕೋಬೋದು. ಇದು ಸ್ವಲ್ಪ ನುಣ್ಣಗಿರೋದ್ರಿಂದ ನಮಗೆ ಕೈಯಲ್ಲೇ ಕಲಿಸ್ಕೋಬೇಕಾಗುತ್ತೆ. ಪುಳಿಯೋಗರೆ ಗೊಜ್ಜು ಮತ್ತು ಪುಳಿಯೋಗರೆ ಅನ್ನ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ನಮ್ಮ ವೀಡಿಯೋನ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋ ಏನಾದರೂ ನಿಮಗೆ ಅಡುಗೆ ಮಾಡೋ ವೀಡಿಯೋಗಳು ಬೇಕಾಗಿದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಮಗೇನಾದರೂ ಗೊತ್ತಿರೋದನ್ನು ನಾವು ಹಾಕಿ ನಿಮಗೆ ತಿಳಿಸ್ತೀವಿ. ನಿಮಗೆ ಗೊತ್ತಿರೋದಾದರೆ ನಮಗೆ ಕಮೆಂಟ್ ಮಾಡಿ, ಏನಾದರೂ ಮಾಡಬೇಕಾದ್ರೆ ಗೊತ್ತಿರೋ ಅಡುಗೆ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾವು ನೋಡಿ ಕಲ್ತ್ಕೊಂಡು ನಿಮಗೆ ತಿಳಿಸ್ತೀವಿ. ಚೆನ್ನಾಗಿಲ್ಲ ಅಂದರೂ ತಿಳಿಸಿ, ಪರವಾಗಿಲ್ಲ. ಚೆನ್ನಾಗಿಲ್ಲ ಅಂತಂದರೂ ನಾವು ಇನ್ನೊಂದು ಸರಿ ಸರಿ ಮಾಡ್ಕೊಳ್ತೀವಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡ್ತಿರೋದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.